ನಾಳೆ ಗುರು ಪುಷ್ಯಾಮೃತ ಯೋಗ ಇದೆ. ಮಾರ್ಗಶಿರ ಮಾಸ, ಕೃಷ್ಣ ಪ್ರತಿಪಾದ. ನಾಳೆ ಗುರು ಪುಷ್ಯಾಮೃತ ಯೋಗದಲ್ಲಿ ಯಾರು ಪೂಜೆ ಮಾಡ್ತಾರೆ ಬೆಳಗ್ಗೆನೇ ಎದ್ದು ಬೇಗ, ಅವರಿಗೆ ತುಂಬ ಒಳ್ಳೆಯದಾಗತ್ತೆ. ಪುಷ್ಯಾಮೃತ ಯೋಗ ಅಂದರೆ ಯಾರ್ಯಾರು ಮಕ್ಕಳು ಚೆನ್ನಾಗಿ ಓದೋದಿಲ್ಲ ಅಂಥವರು ಚೆನ್ನಾಗಿ ಓದ್ತಾರೆ. ಅಂದರೆ ಬೆಳಗ್ಗೆನೇ ಎದ್ದು ಬೇಗ ದತ್ತಾತ್ರೇಯ ಸ್ತೋತ್ರ ಪಠನೆ ಮಾಡಬೇಕು. ಹತ್ತಿ ಮರಕ್ಕೆ ಮಕ್ಕಳು ಎದ್ದು ಬೇಗ ತುಪ್ಪದ ಬತ್ತಿ ಹಚ್ಚಬೇಕು. ತುಪ್ಪದ ಬತ್ತಿ ಹಚ್ಚಿ 9 ಸುತ್ತ ಹಾಕಬೇಕು. ಮತ್ತು ಮಂತ್ರ ಹೇಳ್ತೀನಿ ನಾನು, ಅದನ್ನು 3 ಬಾರಿ ಹೇಳ್ಕೊಬೇಕು. ಹೇಳ್ಕೊಂಬಿಟ್ಟು ಮತ್ತು ಯಾರ್ಯಾರಿಗೆ ಮದುವೆ ಆಗಿಲ್ಲ ಅಂಥವರು, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಅಂಥವರು ನಾಳೆ ಮರ ಸುತ್ತೋದ್ರಿಂದ ತುಂಬ ನಿಮಗೆ ಅನುಕೂಲ ಆಗುತ್ತೆ, ಒಳ್ಳೆಯದಾಗುತ್ತೆ. ಮಕ್ಕಳು ಯಾರಿಗೆ ಚೆನ್ನಾಗಿ ವಿದ್ಯೆ ಎಲ್ಲ ಇದಾಗೋದಿಲ್ಲ ಅಂಥವರು ಚೆನ್ನಾಗೆ ವಾಕ್ಸಿದ್ಧಿ ಬರುತ್ತೆ ಹೇಳೋದ್ರಿಂದ, ಮಂತ್ರ ಹೇಳೋದ್ರಿಂದ. ಗುರು ಪುಷ್ಯಾಮೃತ ಅಂದರೆ ತುಂಬ ಒಳ್ಳೆಯ ಒಂದು ಇದು ನಕ್ಷತ್ರ ಇರೋದ್ರಿಂದ, ಗುರು ಪುಷ್ಯಾಮೃತ ಯೋಗ ಇರೋದ್ರಿಂದ ನೀವು ಏನೇ ಮಾಡಿದ್ರೂ ಅದು 10 ಪಟ್ಟು ಅಂದರೆ 1000 ಪಟ್ಟು ಆ ಥರ ಜಾಸ್ತಿ ಆಗುತ್ತೆ, ಎಲ್ಲ ಒಳ್ಳೆಯದಾಗತ್ತೆ. ಅವತ್ತಿನ ದಿನ ಮನೆಯಲ್ಲಿ ಯಾರೂ ದೇವಸ್ಥಾನಕ್ಕೆ ಹೋಗೋಕ್ಕಾಗೋದಿಲ್ಲ, ಮರ ಸುತ್ತಕ್ಕಾಗೋದಿಲ್ಲ ಅನ್ನೋರು ಏನು ಮಾಡಬೇಕು, ಮನೆಯಲ್ಲೇ ಗುರುಗಳ ಫೋಟೋ, ಸಾಯಿಬಾಬಾ ಆಗಿರ್ಬೋದು, ಮನೆ ದೇವರಾಗಿರ್ಬೋದು, ವಿಷ್ಣು ಫೋಟೋ, ಇಲ್ಲಾಂದರೆ ರಾಘವೇಂದ್ರ ಸ್ವಾಮಿ ಫೋಟೋ ಇಟ್ಕೊಂಡು ಅದ್ರ ಮುಂದೆ ನೀವು ಮಂತ್ರ ಹೇಳ್ಬೋದು. ಮತ್ತು ದತ್ತಾತ್ರೇಯ ಸ್ತೋತ್ರನ ನೀವು ನಾಳೆಯಿಂದ 11 ಬಾರಿ 11 ದಿನ ನೀವು ಪಠನೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗತ್ತೆ. ಮತ್ತು ತಾಯಂದಿರು ಚಿಕ್ಕ ಮಕ್ಕಳಿಗೆ ಇವಾಗ 5 ವರ್ಷ 6 ವರ್ಷ ಅವ್ರು ಯಾರೂ ಹೇಳೋಕ್ಕಾಗೋದಿಲ್ಲ ಅಂದರೆ ಅಂಥ ಮಕ್ಕಳನ್ನು ತೊಡೆ ಮೇಲೆ ಕುಂಡ್ರಿಸ್ಕೊಂಡು ನೀವೇ ಹೇಳಬೇಕು, ಮಕ್ಕಳಿಗೆ ಒಳ್ಳೆಯದಾಗುತ್ತೆ. ಮತ್ತು ದೊಡ್ಡ ಮಕ್ಕಳಾದವರು ಅವರೇನೇ ಹೇಳಬೇಕು, ಅವರೇ ಕುತ್ಕೊಂಡು ಮಂತ್ರ ಹೇಳೋದ್ರಿಂದ ಅವರಿಗೆ ಗುರು ಅನುಗ್ರಹ ಆಗುತ್ತೆ. ಮತ್ತು ನೋಡಿ, ಹತ್ತಿ ಮರಕ್ಕೆ ನೀವು ಬೆಳಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಹೋಗ್ಬಿಟ್ಟು ಪ್ರದಕ್ಷಿಣೆ, ನಮಸ್ಕಾರ, ಮಂತ್ರ ಹೇಳೋದ್ರಿಂದ ನಿಮಗೆ ಮತ್ತು ಏನು ನೈವೇದ್ಯ ಮಾಡಬೇಕು ಅಂದರೆ ಖರ್ಜೂರ ನೈವೇದ್ಯ ಮಾಡಬೇಕು. ಹತ್ತಿ ಮರಕ್ಕೆ ನಾಳೆ ನೀರು ಹಾಕಿ ನಂತರ ನೀವು ಹಾಲನ್ನು ಅರ್ಪಣೆ ಮಾಡಿ ತುಪ್ಪದ ದೀಪ ಹಚ್ಚಬೇಕು. ತುಪ್ಪದ ದೀಪ ಹಚ್ಚಿ ಆಮೇಲೆ ನೀವು ಅದಕ್ಕೆ ಧೂಪ, ದೀಪ, ನೈವೇದ್ಯ ಎಲ್ಲ ತೋರಿಸ್ಬೇಕು. ಅಂದರೆ ಬಾಳೆಹಣ್ಣು ನೈವೇದ್ಯಕ್ಕಿಟ್ಟು ನೀವು ಹತ್ತಿ ಮರಕ್ಕೆ ಅದಕ್ಕೆ ನೈವೇದ್ಯ ಸಂಕಲ್ಪ ಮಾಡ್ಕೋಬೇಕು. ನೀವೇನು ಸಂಕಲ್ಪ ಮಾಡಿಕೊಂಡು ಪೂಜೆ ನಾಳೆಯಿಂದ ಸ್ಟಾರ್ಟ್ ಮಾಡ್ತೀರಾ 11 ದಿನ, ಅದು ನಿಮಗೆ ಒಳ್ಳೆಯದಾಗುತ್ತೆ. ಮತ್ತು ನಾನು ಹೇಳೋವಂಥ ಮಂತ್ರನ ನೀವು 11 ಬಾರಿ ಹೇಳ್ಕೋಬೇಕು.
ಹೇಳ್ಕೊಳೋದ್ರಿಂದ ನಿಮಗೆ ನಿಮ್ಮ ಸಂಕಲ್ಪ ಈಡೇರುತ್ತೆ. ಮತ್ತು ನಾಳೆ ಯಾರಾದರೂ ಗೋಲ್ಡ್ ತೊಗೊಳ್ಬೇಕು ಅನ್ನೋರಿದ್ದರೆ ತೊಗೋಬೋದು, ತುಂಬ ಒಳ್ಳೆಯದಾಗುತ್ತೆ. ಮನೆಗೆ ಏನೇ ನೀವು ಒಂದು ವಸ್ತು ತರೋದ್ರಿಂದ ಅದು ಮತ್ತು ನಾಳೆ ಏನಾದರೂ ಮನೆಗೆ ರೇಷನ್ ತರೋದಾಗಲಿ, ಏನಾದರೂ ಪೂಜೆ ವಸ್ತು ತರೋದಾಗಲಿ ಮಾಡೋದ್ರಿಂದ ಒಳ್ಳೆಯದು, ಒಳ್ಳೆಯ ನಕ್ಷತ್ರ ಇದೆ. ಮತ್ತು ಯಾರು ಮದುವೆಗೆ ಬೇಕಾದಂಥ ಒಡವೆ ತೊಗೊಳ್ಳೋದು ಬೇಡ, ಮದುವೆಗೆ ಸಾಮಾನು ಬೇಕಾಗಿರುವಂಥದ್ದನ್ನು ತೊಗೊಳ್ಳೋದು ಬೇಡ. ನಿಮ್ಮ ಮನೆಗೆ ಏನು ಬೇಕದು ತೊಗೋಬೋದು. ಮದುವೆಗೆ ಶುಭ ನಕ್ಷತ್ರ ಅದಲ್ಲ, ಅದರಿಂದ ನೀವು ನಿಮ್ಮ ಮನೆಗೆ ಏನು ಬೇಕಾ ತೊಗೊಳ್ಬೋದು. ಪೂಜೆಗಳ ವಸ್ತಾಗಿರ್ಬೋದು, ಬಟ್ಟೆ ಆಗಿರ್ಬೋದು, ಒಂದು ಏನೇ ಒಂದು ತೊಗೊಂಡ್ರು ನಾಳೆ ಒಳ್ಳೆಯದಾಗುತ್ತೆ. ಮತ್ತು ಮಕ್ಕಳಿಗೆ ನಾಳೆ ಚಿಕ್ಕ ಚಿಕ್ಕ ಮಕ್ಕಳಿಗೆ ಎಲ್ಲ ನಾಳೆ ಸಂಕಲ್ಪ ಮಾಡ್ಕೊಂಡು ನೀವು ತೊಡೆ ಮೇಲೆ ಎಳೆ ಮಕ್ಕಳಾಗಿರ್ಬೋದು ಅವ್ರನ್ನ ತೊಡೆ ಮೇಲೆ ಮಲಗಿಸ್ಕೊಂಡು ನೀವು ಈ ಮಂತ್ರನ ಹೇಳೋದ್ರಿಂದ ಮಕ್ಕಳಿಗೆ ವಾಕ್ ಸಿದ್ಧಿ ಆಗುತ್ತೆ, ಮತ್ತು ಅವರಿಗೆ ಮೆಮೊರಿ ಪವರ್ ಎಲ್ಲ ಜಾಸ್ತಿ ಆಗುತ್ತೆ. ಈ ಮಕ್ಕಳಿಗೆ ಒಳ್ಳೆಯದಾಗಲಿ ಅಂತ ತಾಯಂದಿರು ಸಂಕಲ್ಪ ಮಾಡ್ಕೊಳ್ಳಿ. ಅಷ್ಟವಿಂಶಾಂತಿ ನಮಾನಿ ಮದಿಯೋನಿತಾಯಃ ಪಠೇತ್ ಪೃತ್ಯಾಪೋ ಶ್ರದ್ಧಾಯ ಯುಕ್ತ್ಯಮುಕ್ತ್ಯೋ ವಾಚಸ್ಪತೆ ಬ್ರವೇ ಮಹಾಮನ್ವಾರ್ತಮಯೇನಿತಿ ಮಮ ನಮಾನುಕೀರ್ತನಂ ಮಹಾಪ್ರಜ್ಞಾಮವಾಪ್ರಣೇತಿ ನಾತ್ರ ಕಾರ್ಯ ವೀರ ವಿಚಾರಣೆ. ಶಬ್ದಬ್ರಹ್ಮ ಸಮಾರ್ದೇಶ್ಚ ಸಿದ್ಧಃ ಸರಸ್ವತೋಗ್ರಹ ಸನೋತ್ಯಾಮಾರ್ಯೋ ಭಗವಾನ್ ಭಗೋ ಮೋಕ್ಷಫಲಪ್ರದಃ. ಶರಾಜಮಗಣಾಧೀಶ ಪೂರ್ವಜೋ ಮುಕ್ತಮಾರ್ಗಕೃತ ಸರ್ವಗಮಪ್ರಣತ ಚ ಚಚಂತಾರ್ಥಪ್ರದೇಶರ್ತನಃ. ಸ್ಕಂದವಾಚ ಯೋಗೇಶ್ವರೋ ಮಹಾಸನಃ ಕಾರ್ತಿಕೇಯಾಗ್ನಿನಾಶ್ಚನಃ ಸ್ಕಂದಸ್ತನಃ ಕುಮಾರಃ ಸನಾನಿಹ ಸ್ವಾಮಿ ಶಂಕರ ಸಮವ್ಯಃ ಗಂಗೇಯಸ್ತಮ್ರಜೋಡಶ್ಚ ಬ್ರಹ್ಮಚಾರಿ ಶಿಖಧ್ವಜಃ ತಾರಕಾರೂಪಮಾಪುತ್ರಃ ಕ್ರೌಂಚಿರಶ್ಚ ಷಡಾನನಃ.
ನೋಡಿ, ಈ ಮಂತ್ರನ ಪುಟ್ಟ ಪುಟಾಣಿ ಮಕ್ಕಳಿದ್ರೆ ತೊಡೆ ಮೇಲೆ ಕುಂಡ್ರಿಸ್ಕೊಂಡು ಓದೋ ಮಕ್ಕಳು ಹೇಳೋ ಅಂಥದ್ದು. ಈ ರೀತಿ ಹೇಳೋದ್ರಿಂದ ಈ ಮಂತ್ರ ನಿಮಗೆ ತುಂಬ ವಾಕ್ಸಿದ್ಧಿ, ಚಾತುರ್ಯ, ಬುದ್ಧಿ ಎಲ್ಲ ಚುರುಕಾಗತ್ತೆ. ನಾಳೆ ವಿಶೇಷವಾಗಿ ಇದು ಹೇಳೋವಂಥ ಮಂತ್ರ. ಮತ್ತು ಇನ್ನೊಂದು ಗುರುಗ್ರಹ ಶಾಂತಿಗೋಸ್ಕರ, ಯಾರ್ಯಾರಿಗೆ ಗುರುಗ್ರಹ ಏನಾದರೂ ಇವಾಗ ಗುರುಬಲ ಇಲ್ಲ ಅಂದರೆ ಅಂಥವ್ರು ಹೇಳೋ ಅಂಥದ್ದು. ಇದನ್ನು ಸಂಕಲ್ಪ ಮಾಡಿಕೊಂಡು ಹೇಳಿ. ಇನ್ನೊಂದು ಮಂತ್ರ ಹೀಗೆ ಹೇಳ್ತೀನಿ ನೋಡಿ. ಓ ಶ್ರೀ ಗಣೇಶಾಯ ನಮಃ. ಅಸ್ಯ ಶ್ರೀ ಬೃಹಸ್ಪತಿ ಸ್ತೋತ್ರಸ್ಯ ಘೃತಾಮದ ಋಷಿಃ ಅನುಷ್ಟಾಪಚದಂ ಬ್ರಹ್ಮಸ್ಪತೇ ದೇವತಾ. ಬೃಹಸ್ಪತಿ ಪ್ರತ್ಯರ್ಥಃ ಜಪೇ ವಿನಿಯೋಗಃ. ಗುರುಬೃಹಸ್ಪತೇರ್ತವಃ ಸುರಾಚಿರಾರ್ಯ ವಿಂದಾವರಂ ವಾಗೀಶೋಧೀಶೋಣೋ ದೀರ್ಘಸ್ಮಾರ್ಷಃ ಪೀತಾಂಬರೋ ವ್ಯವೋ ಸುಧಾದೃಷ್ಟಿಗ್ರಹ ಹದಿಶೋ ಗ್ರಹಪೀಡಪಾಪಪರಿಹಾರಕಂ ದಯಾಕಾರಂ ಸೌಮ್ಯಮೂರ್ತಿಃ ಸುರಚ್ಯಃ ಕರ್ಮಾಲೋದಾದಿಃ ಲೋಕಪೂಜ್ಯ ಲೋಕಗುರು ನಿತೀರ್ತಿಜ್ಯೋ ನೀತಿಕಾರಕಃ ತರಪತಿಶ್ಚಾಂಗೀರಾಸೋ ವೇದವೈದ್ಯ ಪಿತಾಮಹ ಭಕ್ತ್ಯ ಬ್ರಹ್ಮಸ್ಪತಿಃ ಸ್ಮರಾತಾನ ನಮಾನೈತಾನಿ ಯಃ ಪಠೇತೆ ಆರೋಗ್ಯಿ ಬಲಮಾನ್ ಶ್ರೀಮಾನ್ ಪುತ್ರವಾನ್ ಸ ಭವೇ ನರಃ ಜೈವದೋಷಶ್ಚಾಸ್ತು ಮತ್ಯರ್ಥ ಪಾಪಃ ನಾಶಯತಿ ನಾಶಯತಿ ಯಃ ಪೂಜಾಯಾದ್ ಗುರು ದೇನ ಪೀಠ ಘನಚ್ಛಾದಂ ಮೈವಾರಃ. ಪುಷ್ಪದೀಪೋಪಹಾರೈಶ್ಚ ಪೂಜಾಯತ ಬೃಹಸ್ಪತಿಂ. ಸ್ಕಂದಪುರಾಣೆ ಬೃಹಸ್ಪತಿಂ ಸ್ತೋತ್ರಂ ಸಂಪೂರ್ಣಂ. ಓಂ ಶಾಂತಿ ಶಾಂತಿ ಶಾಂತಿ. ನೋಡಿ, ಇದನ್ನು ಈ ಗುರುಗ್ರಹ ಸ್ತೋತ್ರವನ್ನು ಯಾರ್ಯಾರು ಹೆಣ್ಮಕ್ಳಿಗೆ ಮದುವೆ ಆಗಿಲ್ಲ, ಗಂಡು ಮಕ್ಕಳಿಗೆ ವರ ಸಿಕ್ಕಿಲ್ಲ ಅಂತ ಅನ್ನೋರು ಇದನ್ನು ಹೇಳ್ಕೊಂಡು 11 ದಿನ ಪೂಜೆ ಮಾಡೋದ್ರಿಂದ, ಹತ್ತಿ ಮರಕ್ಕೆ ಧೂಪ ದೀಪ ನೈವೇದ್ಯ ಮಾಡೋದ್ರಿಂದ ನಾಳೆಯಿಂದ ನಿಮಗೆ ತುಂಬ ಒಳ್ಳೆಯ ವರ ಸಿಗ್ತಾರೆ. ಇದನ್ನು ಪೂಜೆ ಮಾಡ್ಕೊಳ್ಳಿ, ನಿಮಗೆ ಎಲ್ಲ ಒಳ್ಳೆಯದಾಗಲಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿ. ನಮಸ್ಕಾರ.